ಮೈ ಕೈಯೆಲ್ಲ ರಕ್ತ ಮೆತ್ಕೊಂಡ ಆ ರೌಡಿಗಳು ಬದುಕಿದ್ರೆ ಸಾಕು ಅಂತ ಇನ್ನೇನು ಅಲ್ಲಿಂದ ಓಡ್ ಹೋಗೋದಕ್ಕೆ ರೆಡಿ ಆದ್ರು. ಇಷ್ಟಕ್ಕೆ ಎಲ್ಲ ಮುಗೀತು ಅಂತ ಸಾಮ್ರಾಟ್ ಒಂದು ಉಸಿರೆಳೆದುಕೊಂಡು ಇನ್ನೇನು ಸಾನ್ಯಾ ಕಡೆ ಹೋಗೋನಿದ್ದ. ಅದೇ ಟೈಮ್ಗೆ ಮಾಫಿಯಾ ಜಗತ್ತಲ್ಲಿ ದೊಡ್ಡ ಹೆಸರು ಮಾಡಿದ್ದ ಮೋಂಟಿ ಅನ್ನೋ ಡಾನ್ ಒಬ್ಬ ತನ್ನ ಚೇಲಾಗಳಿಗೆ ಯಾರೋ ಸಾಮಾನ್ಯ ಮನುಷ್ಯ ಹೊಡಿತಾ ಇದ್ದಾನೆ ಅನ್ನೋ ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ತನ್ನ ಗುಂಪನ್ನ ಕಟ್ಕೊಂಡು ಅಲ್ಲಿಗೆ ಬಂದೇ ಬಿಟ್ಟ. ಸುಸ್ತಾಗಿ ಕೂತಿದ್ದ ಸಾಮ್ರಾಟ್ ಕಡೆ ನುಗ್ಗಿದ ಮೋಂಟಿ ತನ್ನ A K forty seven gun ಅನ್ನ ಫುಲ್ ಲೋಡ್ ಮಾಡ್ಕೊಂಡು ಸಾಮ್ರಾಟ್ ಹಣೆಗೆ ಗುರಿ ಇಟ್ಟಾಗ ಸಾಮ್ರಾಟ್, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ಪ್ಲೀಸ್ ಬಿಟ್ಬಿಡಿ ಅಂತ ತನ್ನ ಕೈಯನ್ನ ಮುಖಕ್ಕೆ ಅಡ್ಡ ಹಿಡಿದು ಬೇಡ್ಕೊಳ್ಳೋ ಹಾಗೆ ಹೇಳ್ದ. ಅಲ್ಲಿವರೆಗೂ ಅಬ್ಬರಿಸ್ತಾ ಇದ್ದ ಮೋಂಟಿ ಸಾಮ್ರಾಟ್ ಕೈಯಲ್ಲಿದ್ದ ಲಗ್ಗಿ ಹೋಗಿದ್ದ ಹಳೆ ಕಾಲದ ಚಿನ್ನದ ಉಂಗುರವನ್ನ ನೋಡಿ ಹಾವು ಕಂಡ ಹಾಗೆ ಬೆಚ್ಚಿ ಬಿದ್ದ. ತಕ್ಷಣ ತನ್ನ ಕೈಲಿದ್ದ ಗನ್ನನ್ನ ನೆಲಕ್ಕೆಸ್ದು ಅಲ್ಲೇ ಮಂಡಿ ಊರಿ, ನೀವ ಬಾಸ್, ನನ್ನನ್ನ ಕ್ಷಮಿಸಿಬಿಡಿ, ನನ್ನಿಂದ ತಪ್ಪಾಯ್ತು, ನೀವು ಯಾಕೆ ಇಂಥ ಜಾಗದಲ್ಲಿದ್ದೀರಾ ಬಾಸ್ ಅಂತ ಏನೇನೋ ಹೇಳ್ತಾ ಸಾಮ್ರಾಟ್ ಕಾಲಿಗೆ ಬಿದ್ದ.